ಕುಮಾರಣ್ಣವರ ನಾಯಕತ್ವದಲ್ಲಿ ಯಾರು ತಪ್ಪನ್ನು ಎಸಗಿದ್ದಾರೆ, ಈ ಒಂದು ನೆಲದ ಕಾನೂನಿಗೆ ಅವರು ತಲೆ ಬಾಗ್ಲೇಬೇಕು ಅನ್ನೋದು ನಮ್ಮ ಪಕ್ಷದ ನಿಲುವು ಕೂಡ ಆಗಿದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಈ ಸರ್ಕಾರ SIT team ಇವತ್ತು ರೇವಣ್ಣ ಅವ್ರನ್ನ ಯಾವ ಮಟ್ಟಕ್ಕೆ ನಡೆಸ್ಕೊತಾ ಇದೆ ಅಂದ್ರೆ ಇದು ದುರುದ್ದೇಶದ ಒಂದು ತನಿಖಾ ಸಂಸ್ಥೆಯಾಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ, ಈ ಅವ್ರ ಅಡುಗೆಲ್ಲೂ ಕೂತವರಲ್ಲ, ಅವ್ರು ಒಳ್ಳೆ ರೀತಿ ತನಿಖೆಗೆ ಅವರು ಸಹಕಾರವನ್ನು ತಗೋಬೋದಾಯಿತು. ಅವರು ಕೂಡ ಅರೆಸ್ಟ್ ಮಾಡುವಂತ ಕೆಲಸ ಈ ರಾಜ್ಯದಲ್ಲಿ ಆಯ್ತು. ಇದು ಖಂಡನೀಯ ಬಂಧುಗಳೇ. ಇದನ್ನ ಎಲ್ಲೋ ಒಂದ್ ಕಡೆ ಗುಂಪು ಕೂತು ಪೆನ್ ಡ್ರೈವ್ ಅನ್ನ ರಚನೆ ಮಾಡಿ ಇವತ್ತು ಅವಕಾಶ ಕೊಟ್ಟಿರ್ತಕ್ಕಂಥ, ಕುಮ್ಮಕ್ಕು ಕೊಟ್ಟಿರ್ತಕ್ಕಂಥ ಅಧಿಕಾರದಲ್ಲಿರ್ತಕ್ಕಂಥ ನಾಯಕರುಗಳು ಅವ್ರಿಗೆ ಶಿಕ್ಷೆ ಆಗಬೇಕು. ಅದ್ರ ಜೊತೆಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಿದ್ರ ಮೂಲಕ ಹೆಣ್ಣು ಮಕ್ಕಳ ಮಾನವನ್ನ ಹರಾಜು ಮಾಡಿರುವಂತ ಆ ನಾಯಕರುಗಳಿಗೆ ಕಠಿಣವಾದಂತ ಶಿಕ್ಷೆ ಆಗಬೇಕು.
ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಂಚಿಕೆ 8 ಜನರ ಮೇಲೆ ದೂರು ಕೊಟ್ಟಿದೆ. ಅದ್ರ ಬಗ್ಗೆ ಒಂದೇ ಒಂದು ತನಿಖೆ ಮಾಡಲಿಲ್ಲ. ಅವ್ರು ಮೊಟ್ಟ ಮೊದಲು ಮಾಡಿದ್ಯಾವುದು? ರೇವಣ್ಣರು ಅಣಿಬೇಕು. ರೇವಣ್ಣರು ಒಬ್ಬರಿಗಿಂತ ಅಲ್ಲಿ ಕುಮಾರಣ್ಣನ ಎದುರಿಸೋ ತಾಕತ್ತಿಲ್ಲ. DKಶಿ ನಿನಗೆ ಕುಮಾರಣ್ಣನ ಎದುರಿಸೋ ತಾಕತ್ತಿಲ್ಲ.
ಹಾಸನ ಜಿಲ್ಲೆಯ ರಾಜಕಾರಣಿ ಎಕ್ಸ್ಪೆಷಲಿ ನಾನು ಧೈರ್ಯವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮ ಸಮುದಾಯನೇ ಟಾರ್ಗೆಟ್ ಮಾಡ್ತಕ್ಕಂಥದ್ದು ನನಗೆ ನೋವಾಗಿದೆ. ಇದು ಯಾವತ್ತೂ ಕೂಡ ಸಹಿಸಕ್ಕಾಗಲ್ಲ. JR ನಗರ ಶಾಸಕರ ಒತ್ತಡದಿಂದನೇ ಕೇಸ್ ರಿಜಿಸ್ಟರ್ ಆಗಿರೋದು. ಅಲ್ಲಿ ರೇವಣ್ಣನ ಹೆಸರನ್ನ ಅಯ್ಯಮ್ಮ ಹೇಳಿಲ್ಲ, ಒತ್ತಾಯ ಮಾಡಿ ಹೇಳಿರ್ತಕ್ಕಂಥದ್ದು. ರೇವಣ್ಣರ ಹೆಸರಾಗಿದ್ದಿದ್ರೆ ಅವತ್ತು ಗದ್ದೋಡ ಆಗ್ಬೋದಾಗಿತ್ತು. ಅಂದ್ರೆ ಇದು ಪಿತೂರಿಯಾಗಿ ರೇವಣ್ಣವ್ರನ್ನ ಪರ್ಸನಲ್ ಆಗಿ ತಗೊಂಡಿದ್ದಾರೆ.
ನೈತಿಕತೆ, ಅನೈತಿಕತೆ, ಲೈಂಗಿಕತೆ ನಾಲ್ಕು ಚೌಕಟ್ಟು ಒಳಗಡೆ ಇರಬೇಕಿತ್ತು. ಆ ನಾಲ್ಕು ಚೌಕಟ್ಟು ಬಿಟ್ಟು ಹೊರಗೆ ತಂದಿದ್ಯಾರು? ಇದ್ರ ಬಗ್ಗೆ ಆಗಾಗಲೇ ಕಂಪ್ಲೇಂಟ್ ಆಗಿದೆ. ಈಗಾಗಲೇ ಪೂರ್ಣಚಂದ್ರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. SIT ಅವರು ಅವ್ರನ್ನ ಬಂಧಿಸೋದಕ್ಕೆ ಇದುವರೆಗೂ ಯಾಕೆ ಕ್ರಮ ತಗೊಂಡಿಲ್ಲ? ಆ ನೈತಿಕತೆನ, ಅನೈತಿಕತೆನ, ಲೈಂಗಿಕತೆನ ಬೀದಿಗೆ ತಂದ್ರಲ್ಲ ಹಾಸನದ ಬೀದಿಗೆ, ಆ ಬೀದಿಗೆ ತಂದವ್ರನ್ನ ತನಿಖೆ ಮಾಡಿ ಅದರಲ್ಲಿ ಹಾಸನದ ಮುಖ್ಯ ಮಾಜಿ ನಾಯಕರುಗಳು ಯಾರ್ಯಾರು ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಇಡೀ ಹಾಸನ.